ನಿನ್ನಂತ ಕೆಟ್ಟರಿಲ್ಲ ಉತ್ತೂರಲ್ಲಿ, ನಿನ್ನಂತ ಶೂರ ಹತ್ತೂರಲ್ಲಿ, ನಿನ್ನಂತ ಕೆಟ್ಟ ಹುಲ್ಲು ಮುತ್ತೂರಲ್ಲಿ, ನಿನ್ನಂತ ಶೂರ ಸಾವಿರ ಹಳ್ಳಿಯ ಸರದಾರ ಬಂದಾನ.
ಅಮ್ಮ ಜಗನ್ಮಾತೆ, ಇಷ್ಟು ದಿನ ಸ್ಥಿತಿಯಲ್ಲಿ ಇದ್ದು ಬೇಸರಗೊಂಡ ನನ್ನ ಮನಸ್ಸಿಗೆ ನೆಮ್ಮದಿ ನೀಡುತ್ತಾಯಿ.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವನಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ಅಪ್ಪಾಜಿ, ಪ್ರಸಾದ ತೆಗೆದುಕೊಳ್ಳಿ.
ಪ್ರಸಾದ ಬೆಂಕಿ ಹಚ್ಚ ನಿನ್ನ ಪ್ರಸಾದಕ್ಕೆ.
ಅಪ್ಪ, ದೇವರಿಗೆ ಹೀಗೆಲ್ಲ ಮಾತನಾಡುವುದು ತಪ್ಪು.
ಸತ್ಯವತಿ, ನೀನು ನನಗೆ ಬುದ್ಧಿಯಷ್ಟು ದೊಡ್ಡವಳಾಗಿದ್ದೀಯಾ? ದೇವರುಗಳೆಲ್ಲ ನನ್ನ ಪಾಲಿಗೆ ಒಂದು ಸತ್ತು ದೇವಸ್ಥಾನ ಸ್ಮಶಾನದಂತಾಗಿವೆ.
ಅಪ್ಪ, ಇದೆಲ್ಲ ನನಗೆ ಮೊದಲೇ ಗೊತ್ತಿದ್ರೆ ನಾನು ಪ್ರಸಾದವನ್ನೇ ಕೊಡ್ತಾ ಇರ್ಲಿಲ್ಲ.
ಅಪ್ಪ ಅಪ್ಪ ಅಂತ ಅಪ್ಪ, ನಾನು ನಿನ್ನ ಅಪ್ಪನಲ್ಲ. ನಿನ್ನ ಹೆತ್ತವರು ಎಂದೋ ಸತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದರು. ಅವರ ಸತ್ತ ಮೇಲೆ ಅಕ್ಕ ತಂಗಿಯರಿಬ್ಬರು ನಾನೇ ತಂದು ಸಾಕಿದೆ. ಯಾಕೆ ಗೊತ್ತಾ? ನಿಮ್ಮ ದೇಹ ಸುಖವನ್ನು ಅನುಭವಿಸಿ ನಿಮ್ಮ ಆಸ್ತಿಯನ್ನ ಪಡೆದು ಶಿವನ ಪಾದ ಸೇರಿಸಿ ನನ್ನ ಸೇರಿಸಿ ತೀರಿಸಿಕೊಳ್ಳಲೆಂದು.
ನಾನಿವತ್ತು ನಿನ್ನ ಸುಮ್ಮನೆ ಬಿಟ್ಟರೆ ನೀನ್ ಅಕ್ಕನಂತೆ ಯಾವ ಜೊತೆ ಹಾರಿ ಹೋಗ್ತೀಯೋ ಗೊತ್ತಿಲ್ಲ. ಅದಕ್ಕೆ ಆಸ್ತಿ ಪತ್ರಕ್ಕೆ ಸಹಿ ಮಾಡಿ ಸೇವನ ಪಾದ ಸೇರೆ. ಲೇಬರ್ನ ಸಹಿ ತೆಗೆದುಕೊಳ್ಳಿಲ್ಲ.
ಕಾಮುಕ ಪಶುವೆ,
ಕಾಮ ಪಿಶಾಚಿ, ಕಾಮ ಪಿಶಾಚಿ ನಾನೊಬ್ಬನೇ ಅಲ್ಲ. ನಾನು ನಂತರ ದುಷ್ಟ ಸಮಾಜದಲ್ಲಿ ಸಾಕಷ್ಟು ಜನ ಇದ್ದಾರೆ.
ರಗಡ ಮಂದಿ
ಅವರೆಲ್ಲ ಮಾಡುವ ಕೆಟ್ಟ ಕೃತ್ಯಗಳು ದೀಪದ ಕೆಳಗಿನ ಕತ್ತಲಂತೆ.
ಒಂದು ಆಸ್ತಿಗೋಸ್ಕರ ಇಷ್ಟೆಲ್ಲ ಕಾಡ್ತಾ ಇದ್ದೀಯ. ಆಯ್ತು, ಸಹಿ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ಎಲ್ಲಿಗೆ ಹೊರಟೆ?
ನನಗೆ ನಾನು ತಿಳಿದಲ್ಲಿ ಹೋಗ್ತೀನಿ.
ಹಾಗೆ ಹೋದರೆ ಹೇಗೆ ಚಿನ್ನ? ಈ ಕಾಳಿಂಗರಾಯನಿಗೆ ಈ ನಿನ್ನ ದೇಹ ರುಚಿ ತೋರಿಸಿ ಹೋಗು.
ತಾಯಿ ಹತ್ತಿರ ಮಲಗಿ ತಂದೆ ಆಣೆ ಮಾಡುವ ಕಾಮ ತುಂಬಿದ ಪಶುವೆ, ನಿನ್ನಂತ ಬುದ್ಧಿ ಇರದ ಪ್ರಾಣಿಗಳು ವರ್ತಿಸುತ್ತವೆ.
ಸತ್ಯವತಿ, ಸುಮ್ಮನೆ ಮನ ಬಂದಂತ ಮಾತನಾಡಿ ನನ್ನ ಕಾಮದ ಪಿತ್ತ ನೆತ್ತಿಗೇರಿಸಬೇಡ. ಸುಮ್ಮನೆ ಬರಲಿ.
ಅಮ್ಮ, ನನ್ನನ್ನು ಹೆತ್ತಿ ಈ ಪಾಪಿಯ ಕೈಯಲ್ಲಿ ಕೊಟ್ಟು ಹೋಗುವುದಕ್ಕಿಂತ ಸಾಯಿಸುವುದೇ ಒಳ್ಳೆಯದಿತ್ತು. ಏ ಕಾಳಿಂಗ, ನನ್ನ ಪೃಥ್ವಿ ರಾಜನಿಗೆ ಹೇಳಿ ನಿನ್ನನ್ನು ಇಂಚು ಇಂಚಾಗಿ ಕತ್ತರಿಸಿ ಹಾಕುತ್ತೇನೆ.
ಓ, ನೀನು ಪೃಥ್ವಿರಾಜಂಡ್ರದಲ್ಲಿದ್ದೀಯೋ ಸತ್ಯವತಿ? ಅಲ್ಲಿವರೆಗೂ ನೀನು ಬದುಕಿದ್ರೆ ತಾನೇ. ಲೇಚನ.
ಅಲ್ರಿ ಅಲ್ರಿಪ್ಪ, ಇಷ್ಟೊಂದ ಸೊಕ್ಕ ಒಳ್ಳೇದಲ್ರಿ ಅಪ್ಪ, ಒಳ್ಳೇದಲ್ಲ. ದನ್ಯರ, ಇವ್ರಿಗೆ ಎಂತ ಸಾ ಬರ್ತ ಗೊತ್ತೇನ್ರಿ? ಕೆಟ್ಟ ಸುಳಿ ಮಕ್ಕಳಿಗೆ ಚಲೋ ಸಾ ಬರುದಿಲ್ಲ.
ಅಂತೂ ಇಂತೂ ಈ ಕಾಳಿಂಗರ್ ಕಾಯನ ಕಾರಸ್ಥಾನ ಪ್ರಥಮ ಹಂತ ಸಮಾಪ್ತಿ. ಬರ್ಮ್ಯಾ, ನಡಿಲೆ, ತೋಟದ ಕಡೆ ಹೋಗೋಣ.
ಯಪ್ಪ. ಹಾ ಯಪ್ಪ.
ಪಿಕ್ಚರ್ ಅಭಿಸುರು, ವೇಟ್ ಅಂಡ್ ಸಿ.